ಎಲ್ಲ ಕನ್ನಡಿಗರು ನಮಸ್ಕಾರ. ನೋಡ್ತಾ ಇದ್ದೀರಾ, ಈ ಏನು ಎಂಥದೋ ಕನ್ನಡ ಕಮಲ್ ಹಾಸನ್ ತಮಿಳ್ ಹಾಸನ್ ಸಿನಿಮಾ ಬಂದಿದೆಯಲ್ಲ, ರಿಲೀಸ್ ಮಾಡೋಕ್ಕೆ ತಮಿಳ್ನಾಡು ಫಿಲಮ್ ಚೇಂಬರಿಂದ ಭಾಳ ಕರ್ನಾಟಕಕ್ಕೆ ಒತ್ತಾಯ ಮಾಡ್ತಾಯಿದೆ. ಕನ್ನಡ ನಮ್ಮ ಕರ್ನಾಟಕದ ಸಿನಿಮಾ ಏನು ಫಿಲಮ್ ಚೇಂಬರ್ ಇದೆಯಲ್ಲ, ಇದಕ್ಕೆ ತಮಿಳ್ನಾಡವರು ಒತ್ತಾಯ ಮಾಡ್ತಾಯಿದ್ದಾರೆ. ನಮ್ಮ ನಿಮ್ಮ ಬಾಂಧವ್ಯ ಚೆನ್ನಾಗಿರಬೇಕು, ಆ ಬಾಂಧವ್ಯ ಕೆಟ್ಟೋಗ್ಬಿಡುತ್ತೆ, ಈ ಸಿನಿಮಾನ ರಿಲೀಸ್ ಮಾಡಿ, ಯಾಕಂದ್ರೆ ಅಲ್ಲಿ ದುಡ್ಡು ಬರಲಿಲ್ಲ ನಮಗೆ, ಎಲ್ಲ ಮುಂಡ ಮುಚ್ಕೊಂಡು ಹೋಯ್ತು, ಯಾರೂ ಸಿನಿಮಾನ ನೋಡಲಿಲ್ಲ. ಸಿನಿಮಾ ಚೆನ್ನಾಗಿದ್ರೆ ತಾನೇ ಸಿನಿಮಾ ನೋಡೋಕ್ಕೆ. ಇವತ್ತು ಚೆನ್ನಾಗಿಲ್ಲದೇ ಇದ್ದರೂ ಕೂಡ ಕರ್ನಾಟಕದಲ್ಲೇ ಕಂಡ್ರೋ ನೀವು ಬದುಕ್ತಾ ಇರೋ ತಮಿಳ್ನಾಡೋರೇ. ಇವತ್ತೇನು ನಿಮ್ಮ ಸಿನಿಮಾಗಳು ಇದುವರೆಗೂ ಓಡಿದಾವಲ್ಲ, ಅವೆಲ್ಲ ನಮ್ಮ ಕರ್ನಾಟಕ ಬೆಂಗಳೂರು ನಗರದಲ್ಲೇ, ಇಡೀ ಕರ್ನಾಟಕದಾದ್ಯಂತ ನೀವು ದುಡ್ಡು ಮಾಡ್ತಾಯಿದ್ದೀರಿ. ನಾವು ನಿಮಗೆ ಅನ್ನ ಹಾಕಿ ಬೆಳೆಸಿರೋದು. ಅದು ಬಿಟ್ಬಿಟ್ಟು ನಮ್ಮ ಭಾಷೆಗೆ ಗೌರವ ಕೊಡಲಾರ್ದ ಅವನು ಹೇಳಿದ್ನಲ್ಲ ಇವಾಗ ಮಕ್ ಮಕ್ ಉಗಿರಿ ನೋಡೋಣ ಅವನಿಗೆ, ನೀವೇನೋ ಮಾತಾಡ್ತಾನೆ ಇಲ್ಲ, ಉಸಿರೇ ಬಿಡ್ತಾ ಇಲ್ಲ ನೀವು. ಆ ಈಗ ಪತ್ರ ಮೇಲೆ ಪತ್ರ, ಪತ್ರಗಳ ಮೇಲೆ ಪತ್ರ ಬರೀತಾ ಇದ್ರಲ್ಲ ನೀವು ಸಿನಿಮಾ ಚೇಂಬರ್ಗೆ, ನಿಮ್ಮ ಯೋಗ್ಯತೆಗೆ ಇಷ್ಟು ನಾಚಿಕೆ ಆಗಲ್ವ ನಿಮಗೆ? ಅವನಿಗೆ ಮಕ್ ಮಕ್ ಉಗಿಯೋಕ್ಕಾಗಲ್ವಾ? ಏನು ತಮಿಳಿಂದ ಕನ್ನಡ ಭಾಷೆ ಹುಟ್ಟಿದ್ಯಾ ನೋಡಿದ್ರಾ? ಏನು ಇವನೇನು ಸಾಹಿತಿನ ಇವನು? ಆ ಏನು ಇವನೇನು ತಜ್ಞನ, ಸಾಹಿತಿ ತಜ್ಞನ ಇಲ್ಲ ಪಂಡಿತನ ಇವನು? ಒಬ್ಬ ಸಿನಿಮಾ ಆ್ಯಕ್ಟ್ರು ಕಾಮನ್ನು, ಒಬ್ಬ ಸಿನಿಮಾ ಆ್ಯಕ್ಟ್ರು ಅಷ್ಟೇ ಇವನು, ಏನಿಲ್ಲ, ಗೊತ್ತಾಯ್ತಾ? ಯಾ ಕನ್ನಡ ಪಂಡಿತನೂ ಅಲ್ಲ, ಯಾ ತಮಿಳು ಪಂಡಿತನಲ್ಲ ಇವನು. ಹೆಂಗ್ರಿ ಗೊತ್ತು, ಹೆಂಗ್ರಿ ಹೇಳ್ದ ಇವನು? ಹಾಂ, ತಮಿಳಿಂದ ಹುಟ್ಟಿದೆ ಕನ್ನಡ ಭಾಷೆ ಅಂತ. ನಿಮಗಿಂತ ಕನ್ನಡ ಭಾಷೆ ನಮಗೆ ಭಾಳ ಅದ್ಭುತವಾಗಿದೆ. ಹಾಂ, ಗೊತ್ತಾಯ್ತಾ? ತೋರಿಸ್ತೀನಿ ರೀ ಒಂದು ಸ್ವಲ್ಪ. ನೋಡ್ರಪ್ಪ, ನೀವು ಮಾತಾಡಿದ್ರಲ್ಲ ನೋಡಿ, ನಮ್ಮ ಕನ್ನಡ ಭಾಷೆ ಎಲ್ಲಿದೆ? ಹಾಂ ನೋಡ್ರಪ್ಪ ತಮಿಳ್ನಾಡೋರೆ, ನಮ್ಮ ಕನ್ನಡ ಭಾಷೆ ನಾಲ್ಕನೇ ಸ್ಥಾನ ಕೊಟ್ಟಿದೆ. ಆ ಈ ಐನೂರು ರೂಪಾಯಿ ನೋಟದಲ್ಲಿ ನೋಡ್ಕೊಳ್ಳಿ, ಐನೂರು ರೂಪಾಯಿ ನೋಟು ನಿಮ್ಮದೆಲ್ಲಿದೆ? ಕೆಳಗಡೆ ಹದಿನಾಲ್ಕರಲ್ಲಿದೆ. ನಮ್ಮ ಕನ್ನಡ ನೂರಾರು ವರ್ಷದ, ಸಾವಿರಾರು ವರ್ಷದ ಇತಿಹಾಸ ಇದೆ. ಕೊಪ್ಪಿ ಮುಂಡತವ ತಿಳ್ಕೊಂಡು ಮಾತಾಡಿ ನೋಡಿ. ಇದು ನೂರು ರೂಪಾಯಿ ನೋಟು, ಇದರಲ್ಲೂ ಕೂಡ ಎಲ್ಲಿದೆ? ಇದರಲ್ಲೂ ಕೂಡ ನಾಲ್ಕನೇ ಸ್ಥಾನ. ಆ ನಾಲ್ಕನೇ ಸ್ಥಾನದಲ್ಲಿದೆ ನಮ್ಮ ಕರ್ನಾಟಕ ಕನ್ನಡ ಭಾಷೆ ನೋಟುಗಳಲ್ಲಿ. ಕೋಪಿ ಮುಂಡತವ. ಪ್ರತಿಯೊಂದು ನೋಟಲ್ಲೂ ಕೂಡ ಇವತ್ತು ನಾಲ್ಕನೇ ಸ್ಥಾನ ಇದೆ ನಮಗೆ ನೋಟಲ್ಲಿ. ಅರ್ಥ ಮಾಡ್ಕೊಳ್ಳಿ, ನಮ್ಮ ಕನ್ನಡ ಭಾಷೆಗೆ ಎಷ್ಟು ಇದೆ, ಎಷ್ಟು ವರ್ಷದ ಇತಿಹಾಸ ಇದೆ. ಕೋಪಿ ಮುಂಡತವ. ಬಿಡುಗಡೆ ಮೇಲೆ ಬಿಡುಗಡೆ ಮಾಡಬೇಕಂತಂದು ಹೇಳ್ಬಿಟ್ಟು ಪತ್ರದ ಮೇಲೆ ಪತ್ರಗಳು ಬರೀತಾ ಇದ್ದಾರೆ ಇವರು ತಮಿಳ್ನಾಡವರು, ಸಿನಿಮಾ ಚೇಂಬರ್ದವರು. ನೀವಂತೂ ಆ ಪತ್ರಕ್ಕೆ ಕರ್ಗೋಗ್ಬಿಟ್ಟು, ನೀವು ಕರ್ಗೋಗ್ಬಿಟ್ರೆ ನಿಜವಾಗ್ಲೂ ನೀವು ಕನ್ನಡದಲ್ಲಿರೋಕ್ಕೆ ನಾಲಾಯಕು, ಕರ್ನಾಟಕದಲ್ಲಿರೋಕ್ಕೆ ನಾಲಾಯಕ್ ನೀವು. ಯಾಕಂದ್ರೆ ಇದುವರೆಗೂ ಕನ್ನಡ ಏನು ನಮ್ಮ ಸಿನಿಮಾ ಚೇಂಬರ್ ಇದೆಯಲ್ಲ ಕರ್ನಾಟಕದಲ್ಲಿ, ಅದು ಕನ್ನಡಿಗರಿಗೋಸ್ಕರ ಇರೋದೇ ವೇಸ್ಟ್. ಅದು ಎಲ್ಲ ನೀವು ಸಪೋರ್ಟ್ ಮಾಡಿರೋದೇ ತಮಿಳವ್ರಿಗೆ, ತೆಲುಗುನವ್ರಿಗೆ ಸಪೋರ್ಟ್ ಮಾಡಿರೋದು. ಇವತ್ತು ಅದ್ಭುತವಾದ ದುಡ್ಡು ಮಾಡಿರೋದೇ ಇವತ್ತು ನಮ್ಮ ತಮಿಳು ತೆಲುಗು ನಮ್ಮ ಕರ್ನಾಟಕದಲ್ಲೇ ದುಡ್ಡು ಮಾಡಿರೋದು. ಇವತ್ತು ಅವನು ಕಲಂ ಕಮಲ್ ಹಾಸನ್ ಪಿಕ್ಚರ್ಗೆ, ತಮಿಳ್ ಹಾಸನ್ ಪಿಕ್ಚರ್ಗೆ ದುಡ್ಡ ಇಲ್ಲ ಇವತ್ತು. ನಿರ್ಮಾಪಕರ ಹೋದ, ಮುಂಡ ಮುಚ್ಕೊಂಡು ಹೋದ ಅವನು ನಿರ್ಮಾಪಕ. ಇವ್ರು ಇವ್ರ ತವಲಿಗೆ ಇವ್ರು ಇವ್ರ ಪ್ರಚಾರಕ್ಕೋಸ್ಕರನೇ ತಿಕಾ ಮುಚ್ಕೊಂಡು ಬಂದು ನಾನೇನು ಮಾಡಿದೆ, ನಾನು ಏನು ಮಾಡಿದ್ದೀನಿ, ಆ ಕೆಲಸ ಮಾಡ್ಕೊಂಡು ಹೋಯ್ತಾ ಇರಬೇಕು. ನಾನು ಸಿನಿಮಾ ಮಾಡಿದ್ದೀನಿ, ಇಂಥ ಸಿನಿಮಾ ಇದೆ ನೋಡ್ರಿ, ಮುಂದಿನ ದಿವಸದಲ್ಲಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಹೋಯ್ತಾ ಇರಬೇಕು. ಅದು ಬಿಟ್ಬಿಟ್ಟು ಕನ್ನಡ ಹಂಗೆ ಬಂದಿದೆ, ಹಿಂಗೆ ಬಂದಿದೆ, ನಾನು ಹಂಗೆ ಬಂದಿತ್ತು ಹಿಂಗೆ ಬಂದಿತ್ತು ಅಂತಂದೇಳಿ ಕುಂತ್ಕೊಳ್ಳೋಕ್ಕೆ ನೀವು ಸಿನಿಮಾಗಳು ಮಾಡ್ತಾಯಿದ್ದೀರಾ ನಿಮ್ಮ ನಿಮ್ಮ ಪ್ರಚಾರಕ್ಕೋಸ್ಕರ. ಯಾಕೆ ಮುಚ್ಕೊಂಡು ಆ ಸಿನಿಮಾ ಪ್ರಚಾರ ಮಾಡಿ ಹೋಗಿದ್ರೆ ಇವತ್ತು ಕರ್ನಾಟಕದಲ್ಲಿ ಮೆರೆಸಿರೋರು. ಇವತ್ತು ಚೆನ್ನಾಗಿಲ್ಲ ಅಂದರೂ ನೋಡಿರೋರು. ಕಮಲ್ ಹಾಸನ್ ಆ ಕಟೌಟ್ಗೆಲ್ಲ ಹಾಲಿನ ಅಭಿಷೇಕ ಮಾಡಿರೋರು ಇವತ್ತು ಕನ್ನಡದಲ್ಲಿ, ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ. ನೀವೇನಾರು ಮುಚ್ಕೊಂಡಿದ್ದಿದ್ರೆ, ಮುಚ್ಕೊಂಡು ನಿಮ್ಮ ಪ್ರಚಾರ ಮಾಡಿದ್ರೆ ಇವತ್ತು ಕರ್ನಾಟಕದಲ್ಲಿ ಅಭಿಮಾನಿಗಳು ಇದಾರಲ್ಲ, ತುಕಾಲಿ ಅಭಿಮಾನಿಗಳು, ಆ ಅಂಧ ಅಭಿಮಾನಿಗಳು ಇದಾರಲ್ಲ, ಹಾಲಿನ ಅಭಿಷೇಕ ಮಾಡಿರೋರು ಈ ತುಕಾಲಿ ಕಮಲ್ ಹಾಸನ್ಗೆ. ನೀವೇ ನೀವು ಮಾಡಿ ಮಾಡ್ತಿರೋ ಕೆಲಸಕ್ಕೆ ಇವತ್ತು ಪತ್ರದ ಮೇಲೆ ಪತ್ರ ಬರೀತಾ ಇದ್ದೀರಾ. ಆ ನಿಮಗಷ್ಟೇ ಭಾಷೆ ಅಭಿಮಾನ ಇರಬೇಕು, ನಮಗಿಲ್ವ ಹಂಗಾದ್ರೆ? ನಿಜವಾಗ್ಲೂ ಕರ್ನಾಟಕದಲ್ಲಿ ನೀವೇನಾದ್ರು ಅವ್ರ ಮಾತಿಗೆ ಮರಳಾಗಿ ಬಿಡುಗಡೆ ಮಾಡಿದರೆ ಮುಂದಿನ ದಿವಸದಲ್ಲಿ ನಿಮ್ಮ ಸಿನಿಮಾಗಳನ್ನು ಮತ್ತು ನಿಮಗೇನಾದ್ರು ತೊಂದರೆ ಆದರೆ ಯಾವ ಕನ್ನಡಿಗರು ಹೋರಾಟಕ್ಕೆ ಬರೋದಿಲ್ಲ. ನಾವೇ ಹೇಳ್ಬಿಡ್ತೀವಿ ಬೇಕಾದ್ರೆ, ಯಾರು ಇನ್ನು ಸಪೋರ್ಟ ಮಾಡಬೇಡ್ರಿ ಕನ್ನಡ ಸಿನಿಮಾಕ್ಕೆ ಅಂತಂದೇಳಿ. ಗೊತ್ತಾಯ್ತಾ? ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ಕನ್ನಡ ಕರ್ನಾಟಕ ಸಪೋರ್ಟ್ ಮಾಡಿ. ನಮ್ಮ ಕನ್ನಡ ಭಾಷೆ ಉಳಿಬೇಕು, ಕನ್ನಡ ನೆಲ ಕನ್ನಡ ಜಲ ಉಳಿಬೇಕು. ಕರ್ನಾಟಕದಲ್ಲಿದ್ದೀವಿ, ಕರ್ನಾಟಕದಲ್ಲಿ ಬದುಕ್ತಾ ಇದ್ದೀವಿ, ನಾಳೆ ಕರ್ನಾಟಕದಲ್ಲೇ ಸಾಯ್ತೀವಿ. ಅದರಿಂದ ಕರ್ನಾಟಕ ಇದ್ಕೊಂಡು ಕರ್ನಾಟಕಕ್ಕೆ ಸಪೋರ್ಟ್ ಮಾಡಿ, ಕನ್ನಡಿಗರಿಗೆ ಸಪೋರ್ಟ್ ಮಾಡಿ. ಮೊದಲು ರಾಜ್ಯ, ಆಮೇಲೆ ದೇಶ, ಮೊದಲು ಭಾಷೆ, ಆಮೇಲೆ ಬೇರೆ. ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಈ ಅಯೋಗ್ಯರ ಮಾತು ಕೇಳ್ಕೊಂಡು ಕನ್ನಡ ಸಿನಿಮಾ ಚೇಂಬರ್ ಅವ್ರು ಏನಾದ್ರು ನೀವು ಸಿನಿಮಾ ರಿಲೀಸ್ ಮಾಡಿದರೆ ಆಮೇಲೆ ನಿಮಗೆ ಮಕ್ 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 ಉಗಿಬೇಕಾಗುತ್ತೆ. ಹುಷಾರು, ನಿಮ್ಮ ಸಿನಿಮಾನೂ ನೋಡಲ್ಲ ನಾವು ಕನ್ನಡದವ್ರ ಮೇಲೆ. ಈಗಲೇ ನೋಡ್ತಾ ಇಲ್ಲ ನಾವು ಆಲ್ರೆಡಿ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.